ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಸಿಎಂ siddaramaiahನವರ ವಿಚಾರ, ಮೂಡ ಪ್ರಕರಣ. ಈಗ ಮೂಡ ಮೂಡ್ ಚೇಂಜ್ ಮಾಡೋದಕ್ಕೆ siddaramaiahನವರು ಜಾತಿ ವರದಿ ಮಂಡನೆಗೆ ಮುಂದಾಗಿದ್ದಾರೆ. ಯಾಕಿರಬಹುದು? ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಕ್ಯಾಬಿನೆಟ್ನಲ್ಲಿ ಜಾತಿ ಗಣತಿ ವರದಿ ಮಂಡನೆಗೆ ನಿರ್ಧಾರವನ್ನ ಮಾಡಿದ್ದಾರೆ. ಸ್ವೀಕರಿಸಿರುವ ವರದಿ ಮಂಡನೆಗೆ ಮುಹೂರ್ತ ಫಿಕ್ಸ್. ಅಕ್ಟೋಬರ್ 10ಕ್ಕೆ ಮಹತ್ವದ ಸಚಿವ ಸಂಪುಟ ಸಭೆ ಇದೆ. ಈಗಾಗಲೇ ಹಿಂದುಳಿದ ವರ್ಗಗಳ ಆಯೋಗದಿಂದ ವರದಿಯನ್ನ ಸ್ವೀಕರಿಸಿದ್ದಾರೆ ಮುಖ್ಯಮಂತ್ರಿ siddaramaiah. ವರದಿ ಸ್ವೀಕಾರ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. siddaramaiah ಹಾದಿಗೆ ಮುಳ್ಳಾಗ್ಬಿಟ್ಟಿದೆ ಮೂಡ ಹಗರಣ. ಮೂಡ ಮೂಡ್ ಚೇಂಜ್ ಮಾಡೋದಕ್ಕೆ ಬಿಗ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಮುಖ್ಯಮಂತ್ರಿ siddaramaiahನವರು. ಮತ್ತೆ ಮುನ್ನೆಲೆಗೆ ಬಂದಿದೆ ವಿವಾದಿತ ಜಾತಿ ಗಣತಿಯ ವಿಚಾರ. ಮೂಡ ವಿವಾದದ ನಡುವೆ ಮತ್ತೆ ಅಹಿಂದ ಅಸ್ತ್ರಕ್ಕೆ ಮುಂದಾಗಿದ್ದಾರೆ. ದಸರಾಗೂ ಮೊದಲು ಜಾತಿ ಗಣತಿ ವರದಿಯನ್ನ ಜಾರಿಗೊಳಿಸಬೇಕು ಅನ್ನೋದು siddaramaiahನವರ ಪ್ಲಾನ್ ಆಗಿದೆ. ಅಕ್ಟೋಬರ್ 10ರ ಕ್ಯಾಬಿನೆಟ್ ಸಭೆಯಲ್ಲಿ ಮಹತ್ವದ ಹೆಜ್ಜೆಯನ್ನ ಇರಿಸೋದಕ್ಕೆ ಸಿಎಂ siddaramaiahನವರು ಮುಂದಾಗಿದ್ದಾರೆ. ಮೂಡ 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 ಹಗರಣ ಎಲ್ಲ ಕಡೆಯೂ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರುವಂತ ಒಂದು ವಿಚಾರ. ಅದರಲ್ಲೂ 40 ವರ್ಷಗಳ ರಾಜಕೀಯ ಜೀವನದಲ್ಲಿ siddaramaiahನವರ ಮೇಲೆ ಯಾವುದೇ ರೀತಿಯಾದಂತಹ ಹಗರಣದ ಒಂದು ಪ್ರಕರಣಗಳು ದಾಖಲಾಗಿರಲಿಲ್ಲ. ಆದರೆ ಮೂಡ ಹಗರಣದಿಂದ ಅವರ ಇಡೀ 40 ವರ್ಷದ ವೃತ್ತಿ ಜೀವನಕ್ಕೆ, ರಾಜಕೀಯ ಜೀವನಕ್ಕೆ ಕಪ್ಪು ಮಸಿ ಬಳಿದಂತಾಗಬಿಟ್ಟಿದೆ. ಹಾಗಾಗಿನೇ ಈ ಮೂಡ್ ಚೇಂಜ್ ಮಾಡಬೇಕು. ಈಗ ಈ ಸಂದರ್ಭದಲ್ಲಿ ಎಲ್ಲ ಕಡೆ ಇಡೀ ರಾಷ್ಟ್ರ ಮಟ್ಟದಲ್ಲೂ ಕೂಡ ಮೂಡ ಹಗರಣ ಸದ್ದು ಮಾಡ್ತಾ ಇದೆ. ಹಾಗಾಗಿನೇ ಈ ಒಂದು ವಿಚಾರವನ್ನ ಬೇರೆ ಕಡೆಗೆ ಎಳೆದುಕೊಳ್ಳಬೇಕು ಅಥವಾ ಮೂಡ್ ಚೇಂಜ್ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಬಹಳ ಪ್ರಮುಖವಾಗಿ ಜಾತಿ ಗಣತಿ ವರದಿ ಮಂಡನೆ ಮಾಡಬೇಕು ಅನ್ನೋದು ಅವರ ಪ್ಲಾನ್. ಈ ವಿಚಾರ ಮುನ್ನೆಲೆಗೆ ತಂದುಬಿಟ್ರೆ ಇನ್ನುಳಿದಂತಹ ವಿಚಾರಗಳು ಸೈಡ್ಲೈನ್ ಆಗ್ಬಿಡ್ತವೆ. ಹಾಗಾಗಿನೇ ಅವರು ಈ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ.
ಜಾತಿ ಸಿದ್ದು ಕ್ರಾಂತಿ ಏನೇನು? 2015ರಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ಜಾತಿ ಗಣತಿಯನ್ನ ಮಾಡಿಸ್ತಿತ್ತು. ಹಿಂದುಳಿದ ವರ್ಗಗಳ ಆಯೋಗ ಕಾಂತರಾಜು ಅಧ್ಯಕ್ಷತೆಯಲ್ಲಿ ಜಾತಿ ಗಣತಿ ನಡೆದಿತ್ತು. ಕಾಂತರಾಜು ಅವರ ಅಧ್ಯಕ್ಷತೆಯಲ್ಲಿ ವರದಿಗೆ ಆಯೋಗ ಸದಸ್ಯರು ಸಹಿ ಹಾಕಿರಲಿಲ್ಲ. ಈ ಒಂದು ಜಾತಿ ಗಣತಿ ಆಗಿತ್ತಲ್ವ, ಆ ವರದಿಗೆ ಆಯೋಗದ ಸದಸ್ಯರು ಸಹಿಯನ್ನ ಹಾಕಿರಲಿಲ್ಲ. ಜಯಪ್ರಕಾಶ್ ಹೆಗಡೆ ಅಧ್ಯಕ್ಷರಾದ ನಂತರ ಪ್ರಕ್ರಿಯೆ ಮತ್ತೆ ನಡೆಯೋದಕ್ಕೆ ಶುರುವಾಗುತ್ತೆ. ಹಿಂದಿನ ಗಣತಿಯ ದತ್ತಾಂಶ ಆಧಾರವಾಗಿಟ್ಟು ಪರಿಷ್ಕರಣೆ ಮಾಡಲಾಗುತ್ತೆ. ಲೋಕಸಭೆ ಚುನಾವಣೆ ನೀತಿ ಸಂಹಿತೆ ಜಾರಿಗೆ ಪರಿಷ್ಕೃತ ಆಗುತ್ತೆ. ಈ ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆ ನೀತಿ ಸಂಹಿತೆ ಜಾರಿಗೆ ಪರಿಷ್ಕೃತ ಆಗುತ್ತೆ. ಪರಿಷ್ಕೃತ ವರದಿ 2024 ಸಿಎಂಗೆ ಸಲ್ಲಿಕೆ ಆಗಿತ್ತು. ಸಿಎಂಗೆ ಆ ವರದಿಯನ್ನ ಸಲ್ಲಿಸ್ತಾರೆ. ಅದಾದ ನಂತರ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗುತ್ತೆ. ವಿರೋಧ ಪಕ್ಷಗಳೆಲ್ಲ ವಿರೋಧ ಮಾಡೋದಕ್ಕೆ ಶುರು ಮಾಡ್ತಾರೆ. ಮೂಡಾ ಪ್ರಕರಣ ತಾರಕಕ್ಕೇರ್ತಾ ಇದ್ದಂತೆ ಗಣತಿ ಅಸ್ತ್ರ ಮುಂದಿಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಆ ಪ್ಲಾನ್ನಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಮೂಡಾ ಪ್ರಕರಣ ತಾರಕಕ್ಕೇರ್ತಾ ಇದೆ. ಈಗ ಗಣತಿ ವರದಿ ರಿಲೀಸ್ ಮಾಡಿದ್ರೆ ಸಿದ್ದುಗೆ ಅಂದ್ರೆ siddaramaiahನವರಿಗೆ ಹೆಗ್ಗಳಿಕೆ ಬರುತ್ತೆ. ಹಿಂದುಳಿದ ಅಥವಾ ಅಹಿಂದ ಸಮುದಾಯದ ನಾಯಕ siddaramaiah ಹೀರೋ ಅನ್ಸ್ಕೊಂಡ್ಬಿಡ್ತಾರೆ. siddaramaiahನವರು ಗಣತಿ ವರದಿ ರಿಲೀಸ್ ಮಾಡಿದ್ರೆ siddaramaiahನವರು ಹೀರೋ ಆಗ್ಬಿಡ್ತಾರೆ. ಇಷ್ಟು ವರ್ಷಗಳ ಕಾಲ ಆಗದಿದ್ದದ್ದು ಈಗ siddaramaiahನವ್ರ ಕಾಲದಲ್ಲಿ ಆಗಿದೆ ಅಂತ ಅಂದ್ರೆ ಹೀರೋ ಅಂತ ಅನಿಸ್ಕೊಳ್ಳೋದ್ರಲ್ಲಿ ಡೌಟೇ ಇಲ್ಲ, ಅನ್ಸ್ಕೊಂಡೇ ಅನ್ಸ್ಕೊಳ್ತಾರೆ. ಅದರಲ್ಲೂ ಈಗ ಅವರು ಪ್ರಭಾವಿ ನಾಯಕರು ಕೂಡ ಹೌದು, ರಾಜ್ಯದಲ್ಲಿ ಮಾಸ್ ಲೀಡರ್ ಕೂಡ ಹೌದು, ಅಹಿಂದ ಸಮುದಾಯಗಳ ಪ್ರಶ್ನಾತೀತ ನಾಯಕರು ಕೂಡ ಹೌದು. ಇನ್ನಷ್ಟು ವಿಶ್ವಾಸವನ್ನ ಭದ್ರಪಡಿಸಿಕೊಳ್ತಾರೆ ಆ ಸಮುದಾಯದ್ದು. ಏನೋ ಇದರಿಂದ CM Siddaramaiah ಮತ್ತಷ್ಟು ಬಲಿಷ್ಠರಾಗ್ತಾರೆ. ಎಕ್ಸಾಕ್ಟ್ಲಿ ಹೌದು. siddaramaiah ರಾಜೀನಾಮೆ ಪಡೆದ್ರೆ ಸಂಕಷ್ಟ ಅನ್ನೋ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರಿಗೂ ಬಿಂಬಿಸ್ತಾರೆ, ರಾಜ್ಯ ಕಾಂಗ್ರೆಸ್ನ ನಾಯಕರಿಗೂ ಕೂಡ ಸಂದೇಶವನ್ನ ರವಾನೆ ಮಾಡಿದಂತಾಗುತ್ತೆ, ಜೊತೆಗೆ ವಿರೋಧ ಪಕ್ಷಗಳಿಗೂ ಕೂಡ. ಇನ್ನು ಬಿಜೆಪಿಯ ಸಿದ್ದು ಹಟಾವೋ ಹೋರಾಟಕ್ಕೂ ಹಿನ್ನಡೆ ಆಗುತ್ತೆ, ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಬಿಜೆಪಿ ಸಿದ್ದು ಹಟಾವೋ ಅಂತ ಹೇಳಿ ಬಹಳಷ್ಟು ಘೋಷಣೆಗಳನ್ನ ಕೂಗ್ತಾ ಇರೋದು, ಆಗ್ರಹಿಸ್ತಾ ಇರೋದು ನಾವೆಲ್ಲ ಗಮನಿಸ್ತಾನೆ ಇದ್ದೀವಿ. ಹಾಗಾಗಿನೇ ಜಾತಿ ಗಣತಿ ವರದಿ ಬಿಡುಗಡೆ ಮಾಡಿದ್ದೇ ಆದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ siddaramaiahನವರು ಹೀರೋ ಆಗ್ತಾರೆ, ದೊಡ್ಡ ಮಟ್ಟದಲ್ಲಿ ಇನ್ನೂ ಬಲಿಷ್ಠವಾಗಿ ಬೆಳೀತಾರೆ. ಹಾಗಾಗಿನೇ ಅವರನ್ನ ಟಚ್ ಮಾಡೋದು ಒಳ್ಳೇದಲ್ಲ ಅನ್ನೋ ನಿಟ್ಟಿನಲ್ಲಿ ವಿರೋಧ ಪಕ್ಷಗಳು ಕೂಡ ಸೈಲೆಂಟ್ ಆಗುವಂತ ಸಾಧ್ಯತೆ ಇದೆ. ಒಂದು ಕಡೆ ಮೂಡ ಇಂದ ಮೂಡ್ ಚೇಂಜ್ ಆಗುವಂತ ಸಾಧ್ಯತೆ ಇದೆ. ಜೊತೆಗೆ ಹೈಕಮಾಂಡ್ ನಾಯಕರಿಗೆ siddaramaiahನವರನ್ನ ಟಚ್ ಮಾಡಬಾರ್ದು ಅನ್ನೋ ಭಯ ಕೂಡ ಶುರುವಾಗುತ್ತೆ. ಜೊತೆಗೆ ಬಿಜೆಪಿಯ ಸಿದ್ದು ಹಟಾವೋ ಹೋರಾಟಕ್ಕೂ ಕೂಡ ಹಿನ್ನಡೆ ಆಗುತ್ತೆ. ಹಾಗಾಗಿ ಒಂದೇ ಕಲ್ಲಿನಲ್ಲಿ ಎಲ್ಲ ವಿರೋಧದ ಹಕ್ಕಿಗಳನ್ನ ಹೊಡೆಯುವಂತ ಪ್ಲಾನ್ ಮಾಡಿದ್ದಾರೆ ಮುಖ್ಯಮಂತ್ರಿ siddaramaiahನವರು.